Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತೊಂದು ನಾನು ಸಿಂಪಲ್ ಆಗಿರುವಂಥ ರೆಸಿಪಿ ಮಾಡ್ತಾ ಇದ್ದೀನಿ. ಅದು ಸ್ವೀಟ್ ರೆಸಿಪಿ. ಅದೇನೆಂದರೆ ಒಬ್ಬಟ್ಟು. ಸೊ ಅದರಲ್ಲಿ ಏನು ಸ್ಪೆಷಲ್ಲು ಅಂತೀರಾ? ನಾನಿವತ್ತು ಮಾಡ್ತಾ ಇರೋದು ಅವಲಕ್ಕಿ ಒಬ್ಬಟ್ಟು. ಸೊ ಅದನ್ನು ತುಂಬ ಈಸಿಯಾಗಿ ಯಾವುದೇ ರೀತಿ ರುಬ್ದೇನೆ ಬೇಳೆ ಬೇಯಿಸ್ತೇನೆ ಆರಾಮಾಗಿ ಮಾಡ್ಬೋದು. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ಫುಲ್ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಯಾ ನಾನು ಯಾವ ರೀತಿಯಾಗಿ ಅವಲಕ್ಕಿ ಒಬ್ಬಟ್ಟನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗ್ತೀನಿ, ಬನ್ನಿ.
ನಾನೀಗ ಮೊದಲಿಗೆ ತಗೊಳ್ತಾ ಇರೋದು ಮೈದಾ ಹಿಟ್ಟು. ಸೊ ಮೈದಾ ಹಿಟ್ಟನ್ನು ನಾನು ಚಿಕ್ಕ ಬೌಲಲ್ಲಿ ಒಂದೂವರೆ ಬೌಲಷ್ಟು ಮೈದಾ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ, ಎಷ್ಟು ಹೋಳಿಗೆನ ಮಾಡೋ ಅಳತೆ ಇರುತ್ತೋ ಆ ಅಳತೆಯಲ್ಲಿ ನೀವು ಹಿಟ್ಟನ್ನು ತೊಗೋಬೋದು. ಅರ್ಧ ಬೌಲ್ನಷ್ಟು ನಾನು ಚಿರೋಟಿ ರವೆಯನ್ನು ಬಳಸ್ತಾ ಇದ್ದೀನಿ. ಕೆಲವೊಬ್ಬರು ಚಿರೋಟಿ ರವೆ ಬಳಸಲ್ಲ, ಕೇವಲ ಮೈದಾ ಹಿಟ್ಟನ್ನು ಬಳಸ್ತಾರೆ, ಹಾಗೂ ಮಾಡ್ಬೋದು. ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಸ್ವಲ್ಪ ನಾನು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಕಲರಿಗೋಸ್ಕರ, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಸ್ವಲ್ಪ ನಾನು ಇಲ್ಲಿ ಅಡುಗೆ ಎಣ್ಣೆಯನ್ನು ಕೂಡ ಬಳಸ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ಸೊ ಹಳದಿ ಹಾಕಿರೋದ್ರಿಂದ ಅದೆಲ್ಲ ಎಲ್ಲ ಕಡೆನೂ ಆಗಬೇಕಲ್ವ, ಎಲ್ಲ ಹಿಟ್ಟಿಗೂ ಅಪ್ಲೈ ಆಗಬೇಕು. ಹಾಗಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊತೀನಿ. ಸೊ ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೊಬೇಕು. ಸ್ವಲ್ಪ ಕೈಗೆ ಅಂಟೋ ಥರ ಇರಬೇಕು, ಆ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇನ್ನೊಂದು ಸಲ ಕಲಿಸ್ಕೊತೀನಿ ನಾನು. ಹಿಟ್ಟು ಯಾವ ರೀತಿ ಕಲಿಸ್ಕೊತೀರಾ ಸೊ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಫೈನಲಾಗಿ ನೋಡಿ, ಹಿಟ್ಟು ಕಲಸಿ ಆಯಿತು. ಇದನ್ನು ಎರಡರಿಂದ ಮೂರು ಗಂಟೆ ನಾನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಟೈಮ್ ಇನ್ನೂ ಇದೆ ಅನ್ನೋದಾದರೆ ನೀವು ಜಾಸ್ತಿ ಹಿಟ್ಟನ್ನು ನೆನೆಯೋದಕ್ಕೆ ಬಿಡ್ಬೋದು, ಜಾಸ್ತಿ ಟೈಮು. ಸ್ವಲ್ಪ ನಾನು ಅವಲಕ್ಕಿ ಅಂದರೆ ಅವಲಕ್ಕಿ ಹೋಳಿಗೆ ಅಲ್ವಾ ಈಗ ಮಾಡ್ತಾ ಇರೋದು, ಅದಕ್ಕೋಸ್ಕರ ನಾನು ಈ ಬೌಲಲ್ಲಿ ಎರಡು ಬೌಲ್ನಷ್ಟು ನಾನು ಅವಲಕ್ಕಿಯನ್ನು ಬಳಸ್ತಾ ಇದ್ದೀನಿ. ಸೊ ಇದು ತೆಳು ಅವಲಕ್ಕಿ, ನೀವು ದಪ್ಪ ಅವಲಕ್ಕಿ ಕೂಡ ಬಳಸ್ಬೋದು. ಸೊ ಈಗ ನಾನು ಚೆನ್ನಾಗಿ ಈ ಅವಲಕ್ಕಿನ ತೊಳ್ಕೊತೀನಿ. ಸೊ ದಪ್ಪ ಅವಲಕ್ಕಿ ಆದರೆ ಸ್ವಲ್ಪ ಹೊತ್ತು ನೀವು ನೆನೆ ಇಡಬೇಕಾಗುತ್ತೆ ನೀರು ಹಾಕ್ಬಿಟ್ಟು. ಸೊ ಈ ಅವಲಕ್ಕಿ ತೆಳು ಅವಲಕ್ಕಿ ನೆನೆ ಇಡೋದೇನು ಬೇಡ, ನೀವು ತೊಳೆದ ತಕ್ಷಣವೇ ನೋಡಿ ಈ ರೀತಿಯಾಗಿ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಎಲ್ಲನೂ ಚೆನ್ನಾಗಿ ನೋಡಿ ಸಣ್ಣಗೆ ಹಿಟ್ಟು ನೆನೆ ಆದಾಗ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ಆಗಿದೆ ಇದು. ಈಗ ಇದಕ್ಕೆ ನಾನು ಒಂದು ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ.
ಸೊ ನಿಮಗೆ ಬೇಕಂದರೆ ಜಾಸ್ತಿನೂ ಸ್ವೀಟ್ ಏನಾದರೂ ಜಾಸ್ತಿ ತಿಂತೀರಾ ಇಷ್ಟಪಡ್ತೀರಾ ಅನ್ನೋದಾದರೆ ಜಾಸ್ತಿ ಹಾಕೋಬೋದು. ಒಂದು ಏಲಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ನೀವು ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಬೋದು. ನಾನು ಜಸ್ಟ್ ಅದರದ್ದು ಸ್ಮೆಲ್ಗೋಸ್ಕರ ನಾನು ಏಲಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಮಿಕ್ಸ್ ಆದಮೇಲೆ ನಾವು ಇದನ್ನು ಗ್ಯಾಸ್ ಸ್ಟೌವಲ್ಲಿ ಇಡಬೇಕಾಗುತ್ತೆ. ಸೊ ಗ್ಯಾಸ್ ಮೇಲೆ ಇಟ್ಮೇಲೆ ಸೊ ಈ ರೀತಿಯಾಗಿ ಕೈ ಆಡಿಸ್ತಾನೆ ಇರಬೇಕು, ಯಾಕೆಂದರೆ ಅವಲಕ್ಕಿ ಬೇಗ ತಳ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಬೆಲ್ಲ ಕರಗೋವರೆಗೂ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಫೈನಲ್ಲಾಗಿ ಈ ರೀತಿಯಾಗಿ ಅವಲಕ್ಕಿ ಹೂರಣ ರೆಡಿ ಆಯಿತು. ಸೊ ಅಷ್ಟೇ, ಒಂದು ಫೈವ್ ಮಿನಿಟ್ಸ್ ನಾವು ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಕೈ ಆಡಿಸಿದ್ರೆ ಬೆಲ್ಲ ಎಲ್ಲ ಕರಗ್ಬಿಟ್ಟು ಈ ರೀತಿಯಾಗಿ ಹೂರಣ ರೆಡಿ ಆಗುತ್ತೆ. ಸೊ ಫೈನಲಿ ರೆಡಿ ಆಯಿತು. ಈಗ ನಾನು ಒಂದು ಎರಡರಿಂದ ಮೂರು ಗಂಟೆ ಬಿಟ್ಬಿಟ್ಟು ಸೊ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ನೆಂದ್ಕೊಂಡಿದೆ ಅಂತ ಹೇಳ್ಬಿಟ್ಟು, ಹಿಟ್ಟು ಯಾವ ರೀತಿ ನೆನ್ಕೊಳ್ಳುತ್ತೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಸೊ ಹೂರಣ ರೆಡಿ ಆಯಿತು. ಹೂರಣನೂ ಅಷ್ಟೇ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಗಂಟೆ ಬಿಡಬೇಕಂದ್ರೆ ಕೂಲ್ ಆಗೋದಕ್ಕೆ ಬಿಡಬೇಕು. ಸೊ ನಾನೀಗ ಆಯಿಲ್ ಕವರನ್ನು ಹೋಳಿಗೆ ಮಾಡೋದಕ್ಕೆ ಬಳಸ್ತಾ ಇದ್ದೀನಿ. ಆಯಿಲ್ ಕವರ್ ಮೇಲೆ ಮಾಡೋದ್ರಿಂದ ಸೊ ಹಿಡ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ ಹೋಳಿಗೆ. ಸೊ ಚಿಕ್ಕ ಚಿಕ್ಕದಾಗಿ ಈಗ ಮೈದಾ ಹಿಟ್ಟು ಏನು ಕಲಿಸ್ಕೊಂಡಿದ್ದೆ, ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಈ ರೀತಿಯಾಗಿ ಕೈಯಲ್ಲಿನೇ ನಾನು ಲಟ್ಟಿಸ್ಕೊತೀನಿ. ಕೈಯಲ್ಲೇನಾದರೂ ನಿಮಗೆ ತಟ್ಟಕ್ಕೆ ಬರಲ್ಲ ಅನ್ನೋರು ಸೊ ಆಯಿಲ್ ಕವರ್ ಮೇಲೇ ಇಟ್ಕೊಂಡು ತಟ್ಕೊಬೋದು. ಸೊ ಸ್ವಲ್ಪ ಅಗಲ ಮಾಡಿ ಆಮೇಲೆ ಹೂರ್ಣನ ಒಳಗಡೆ ಹಾಕಿದ್ರೆ ಕಂಪ್ಲೀಟಾಗಿ ಚೆನ್ನಾಗಿ ಒಳಗಡೆ ಕೂರುತ್ತೆ. ಸೊ ನೋಡಿ, ಈ ರೀತಿಯಾಗಿ ನಾನು ಸ್ವಲ್ಪ ರೌಂಡ್ ಶೇಪಲ್ಲಿ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಅವಲಕ್ಕಿನ ಅವಲಕ್ಕಿ ಹೂರಣ ಏನಿತ್ತಲ್ವ ಅದನ್ನು ರೌಂಡ್ ರೌಂಡ್ ಮಾಡಿಕೊಂಡು ಅದ್ರ ಒಳಗಡೆ ಹಾಕ್ಬಿಟ್ಟು ಆಮೇಲೆ ಈ ರೀತಿಯಾಗಿ ಕವರ್ ಮಾಡ್ತಾಯಿದ್ದೀನಿ. ಸೊ ಸೇಮ್ ನೀವು ನಾರ್ಮಲ್ ಒಬ್ಬಟ್ಟು ಹೇಗೆ ಮಾಡ್ತೀರೋ ಅದೇ ರೀತಿಯಾಗಿ ಮಾಡಿದ್ರೆ ಆಯಿತು. ಆದರೆ ಅವಲಕ್ಕಿಯನ್ನು ನೀವು ರುಬ್ಬೋದೆಲ್ಲ ಏನಿರಲ್ಲ. ನೋಡಿ, ಈ ರೀತಿ ಮಾಡಿಕೊಂಡು ಈಗ ಆಯಿಲ್ ಕವರ್ ಮೇಲೆ ಈ ರೀತಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕೈಯಿಂದ ಪ್ರೆಸ್ ಮಾಡಿದ್ರೆ ಹೋಳಿಗೆ ರೆಡಿ ಆಗುತ್ತೆ. ನೀವು ಎಷ್ಟು ದೊಡ್ಡದಾದರೂ ಮಾಡ್ಕೋಬೋದು, ಒಂಚೂರು ಹರಿಯಲ್ಲ, ಕಟ್ಟಾಗಲ್ಲ, ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಲಟ್ಟಣಿಗೆಯಲ್ಲೂ ಕೂಡ ಲಟ್ಟಿಸ್ಕೊತಾರೆ. ನಾನು ಕೈಯಿಂದನೇ ಲಟ್ಟಿಸ್ಕೊತಾ ಇದ್ದೀನಿ. ಅಂಗೈಯನ್ನು ಸ್ವಲ್ಪ ಟಚ್ ಮಾಡಿದ್ರೆ, ಅಂದರೆ ಪ್ರೆಸ್ ಮಾಡಿದ್ರೆ ಆಯಿತು, ಚೆನ್ನಾಗಿ ಬರುತ್ತೆ. ಕೈ ಬೆರಳು ಏನಾದರೂ ಮೂಡಿದೆ ಅನ್ನೋದಾದರೆ ನೀವು ಕೊನೆಯಲ್ಲಿ ಸ್ವಲ್ಪ ನೀಟಾಗಿ ಅದನ್ನು ಲಟ್ಟಣಿಗೆಯಿಂದನಾದರೂ ಆಯಿತು, ಇಲ್ಲ ಕೈಯಿಂದನೇ ನೀಟಾಗಿ ನೀಟಾಗಿ ಮಾಡ್ಕೊಬೋದು.
ಕೈಯಿಂದನೇ ನೀಟಾಗಿ ಈ ರೀತಿಯಾಗಿ ಉಜ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಕೈ ಬೆರಳೆಲ್ಲ ಏನು ಮೂಡಿರೋದಿಲ್ಲ. ಸೊ ಫೈನಲ್ಲಾಗಿ ಹೋಳಿಗೆ ರೆಡಿ ಆಯಿತು. ಸೊ ನೋಡಿ, ನೋಡೋದಕ್ಕೂ ಅಷ್ಟೇ ಏನಾದ್ರು ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ ನಿಮಗೆ? ಸೇಮ್ ನಾವು ಬೇಳೆ ಒಬ್ಬಟ್ಟು ಏನು ಮಾಡ್ತೀವಿ, ಬೇಳೆ ಹೋಳಿಗೆ ಏನು ಮಾಡ್ತೀವಿ ಅದೇ ರೀತಿ ಕಾಣಿಸ್ತಾ ಇದೆ. ನಾನು ಬ್ಯಾಕ್ ಸೈಡು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಒಂಚೂರು ಡಿಫ್ರೆನ್ಸ್ ಇಲ್ಲ. ಈಗ ನಾನು ತವಾ ಬಿಸಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ, ಅದ್ರ ಮೇಲೆ ಹೋಳಿಗೆ ಹಾಕ್ಕೊತಾ ಇದ್ದೀನಿ. ಸೊ ಬೇಳೆ ಆದರೆ ಬೇಯಿಸ್ಕೋಬೇಕು, ರುಬ್ಕೋಬೇಕು, ಅದಕ್ಕೆ ಸುಮಾರು ಟೈಮ್ ಹಿಡಿಯುತ್ತೆ. ಸೊ ಈ ರೀತಿ ಅವಲಕ್ಕಿನ ಬಳಸ್ಬಿಟ್ಟು ಒಂದು ಸಲ ನೀವು ಹೋಳಿಗೆ ಮಾಡಿ ನೋಡಿ. ಸೊ ಟೇಸ್ಟು ನಿಮಗೆ ಗೊತ್ತಾಗುತ್ತೆ, ಅಥವಾ ಯಾವ ರೀತಿ ಮಾಡೋದು ಅನ್ನೋದು ಗೊತ್ತಾಗುತ್ತೆ ನಿಮಗೆ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಈ ಹೋಳಿಗೆಗೆ ಎಣ್ಣೆ ಜಾಸ್ತಿನೇ ಬೇಕು. ನೋಡಿ, ಈಗ ಟರ್ನ್ ಮಾಡಿದೆ. ಸೊ ಒಂದು ಕಡೆ ಕಂಪ್ಲೀಟಾಗಿ ಚೆನ್ನಾಗಿ ಬೆಂದಿದೆ. ಸೊ ಇನ್ನೊಂದು ಸೈಡೀಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ. ಈಗ ಫೈನಲ್ಲಾಗಿ ಅವಲಕ್ಕಿ ಹೋಳಿಗೆ ರೆಡಿ ಆಯಿತು. ನೋಡಿ, ಎಷ್ಟು ಈಸಿಯಾಗಿ ಕಡಿಮೆ ಸಮಯದಲ್ಲಿ ಮಾಡ್ಬೋದು. ಸೊ ಎಲ್ಲ ಹೋಳಿಗೆನೂ ಅಷ್ಟೇ ನೀವು ಈ ರೀತಿಯಾಗಿ ಮಾಡ್ಕೋಬೋದು. ಸೊ ನಾನು ಒಂದು ಹೋಳಿಗೆ ಮಾತ್ರ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಫೈನಲ್ಲಾಗಿ ನಾನು ಎಲ್ಲ ಹೋಳಿಗೆ ಮಾಡಿದ್ದೀನಿ ನೋಡಿ. ತುಂಬ ಈಸಿಯಾಗಿ ಮಾಡ್ಬೋದು, ಕಮ್ಮಿಯೇ ಸ ಕಡಿಮೆ ಸಮಯದಲ್ಲಿ ನೀವು ಹೋಳಿಗೆನ ಪ್ರಿಪೇರ್ ಮಾಡ್ಬೋದು. ಸೊ ನಿಮಗೆ ಟೇಸ್ಟು ಅಷ್ಟೇ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಷ್ಟು ಡಿಫ್ರೆನ್ಸ್ ಬರೋದಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ನಾನೀಗ ಸ್ವಲ್ಪ ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಏನೂ ಇಲ್ಲ ಅಂದರೆ ಒಳಗಡೆ ಹೂರ್ಣನೇ ಹಾಕಿದ್ದೀವಿ ಅನ್ನೋ ಥರ ಆಗುತ್ತೆ, ಬೇಳೆ ಹೂರ್ಣ ಹಾಕಿದ್ದೀವಿ ಅನ್ನೋ ಅನ್ನೋ ಥರ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿ ಮಾಡ್ಬೋದು, ತುಂಬ ಈಸಿಯಾಗಿ ಕೂಡ ಇರುತ್ತೆ. ಸೊ ಒನ್ಸ್ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅವಲಕ್ಕಿ ಹಾಕಿ ಮಾಡಿದ್ದೀವಿ ಅಂತ ನಮಗೆ ಮಾತ್ರ ಮಾಡಿದವ್ರಿಗೆ ಗೊತ್ತಾಗೋದು, ಸೊ ತಿನ್ನೋರಿಗೆ ಗೊತ್ತಾಗಲ್ಲ.
ಸೊ ಫೈನಲ್ ಆಗಿ ಅವಲಕ್ಕಿ ಒಬ್ಬಟ್ಟು ರೆಡಿ ಆಯಿತು. ನೋಡಿ, ಯಾವ ರೀತಿನಾದರೂ ನಿಮಗೆ ಇದು ಅವಲಕ್ಕಿ ಒಬ್ಬಟ್ಟು ಅಂತ ಕಾಣಿಸ್ತಾ ಇದೆಯಾ ಹೇಳಿ? ಸೇಮ್ ಟು ಸೇಮ್ ಬೇಳೆ ಒಬ್ಬಟ್ಟು ಥರನೇ ಕಾಣಿಸ್ತಾ ಇದೆ. ಸೊ ಟೇಸ್ಟು ಅಷ್ಟೇ, ಅಷ್ಟೇನು ಡಿಫ್ರೆನ್ಸ್ ಬೀಳಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಸೊ ನೋಡಿ, ಎಷ್ಟು ಈಸಿಯಾಗಿ ಬೇಗ ಮಾಡ್ಬೋದು. ಯಾರಾದರೂ ಬರ್ತಾರೆ ಅಂದರೆ ತಕ್ಷಣಕ್ಕೆ ಈ ಒಬ್ಬಟ್ಟನ್ನು ಮಾಡ್ಬೋದು, ತುಂಬ ಈಸಿಯಾಗಿ ಮಾಡ್ಬೋದು ಅವಲಕ್ಕಿಯನ್ನು ಬಳಸ್ಬಿಟ್ಟು. ಸೊ ನೀವು ಕೂಡ ಟ್ರೈ ಮಾಡಿ. ಇದು ತಿನ್ನೋಕ್ಕೇನಾದರೂ ಟೇಸ್ಟ್ ಡಿಫ್ರೆನ್ಸು ಅಂತ ನೀವು ಅನ್ಕೊಬೋದಾ? ಹಾಗೇನೂ ಇಲ್ಲ. ಸೊ ಟೇಸ್ಟ್ ಕೂಡ ಸೇಮೇ ಇರುತ್ತೆ, ಸ್ವಲ್ಪ ಲಿಟ್ಲ್ ಬಿಟ್ ಏನಾದರೂ ಚೇಂಜಸ್ ಅನಿಸ್ಬೋದು ಬಿಟ್ಟರೆ ಸೊ ಅಷ್ಟಾಗಿ ಗೊತ್ತಾಗಲ್ಲ. ಸೊ ಸೇಮ್ ಬೇಳೆ ಒಬ್ಬಟ್ಟು ಥರನೇ ಬರುತ್ತೆ. ಸೊ ತುಂಬ ನೀವು ಕೂಡ ಇದನ್ನು ಟ್ರೈ ಮಾಡಿ. ಸೊ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಬೇಡಿ. ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ಬ್ಲಾಗಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.